ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ಬೃಂದ ದೊಡ್ಡ ಒಂದು ಮಹಾಸಂಚನೆ ರೂಪಿಸ್ತಿದ್ದಾಳೆ ಭಾರ್ಗವಿ ವಿರುದ್ಧ. ಹಾಗಿದ್ರೆ ಮತ್ತೆ ಜಿ ಪಿ ಮತ್ತೆ ಭಾರ್ಗವಿ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಬೃಂದ ಮಾಡಿರೋ ಹುನ್ನಾರಕ್ಕೆ ಸಿಕ್ಕಿ ಬಿದ್ಲ ಭಾರ್ಗವಿ? ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ಜಿ ಪಿ ಪಾಟೀಲ್ನೇ ತನ್ನ ಕಪಿಮುಷ್ಟಿಗೆ ತಗೋಬೇಕು ಅಂತ ದೊಡ್ಡ ಸಂಚನೆ ಮಾಡಿದ್ಲು. ಕೊನೆಗೂ ಅವಳು ಮಾಡಿರ್ತಕ್ಕಂಥ ಸಂಚಲೆ ಯಶಸ್ವಿ ಕೂಡ ಆಗ್ತದಾಳೆ. ಯಾಕಂದರೆ ಅರ್ಜುನ್ ಬರ್ಡೇ ದಿನ ನಿರ್ಮಲ್ ಅವರು ಜಿ ಪಿ ಪಾಟೀಲ್ನನ್ನ ಕನ್ವಿನ್ಸ್ ಮಾಡಿ ಮಗನ್ನ ನೋಡ್ಕೊಂಡು ಬರೋಣ, ಕರ್ಕೊಂಡು ಬರೋಣ ಅಂತ ಹೇಳಿದಾಗ ಜಿ ಪಿ ಪಾಟೀಲ್ ಕೂಡ ಒಬ್ಬ ತಂದೆಯಾಗಿ ಒಪ್ಕೋತಾರೆ. ಆದರೆ ಅದನ್ನು ಕೇಳಿಸ್ಕೊಂಡಂಥ ಬೃಂದ ಜಿ ಪಿ ಪಾಟೀಲ್ ಮೈಂಡ್ಸೆಟ್ಟನ್ನೇ ಚೇಂಜ್ ಮಾಡಿಬಿಡ್ತಾಳೆ. ನಿರ್ಮಲ್ ಅವರು ರೆಡಿಯಾಗಿ ಬರೋಷ್ಟರಲ್ಲಿ ಆಲ್ರೆಡಿ ಜಿ ಪಿ ಪಾಟೀಲ್ ಅವನೇ ನನ್ನ ಮಗ ಅಲ್ಲ, ಅವನಿಗೆ ನಾನು ಬೇಕಾಗಿಲ್ಲ ಅಂದಮೇಲೆ ನನಗೇನು ಯಾತಕ್ಕೆ ಬೇಕು ಅವನು ಅಂತ ಹೇಳಿ ಅವನಿಂದ ಯಾವುದೇ ರೀತಿ ನನಗೆ ಪ್ರಯೋಜನ ಇಲ್ಲ, ಅವನಿಂದ ನನಗೆ ಅವಮಾನ ಆಗಿದೆ, ನನ್ನ ಪಾಲಿಗೆ ಅವನು ಇಲ್ಲವೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ್ಬಿಡ್ತಾರೆ. ಇದರಿಂದಾಗಿ ಬೃಂದ ಫುಲ್ ಖುಷಿ ಆಗ್ಬಿಡ್ತಾಳೆ. ಯಾಕಂದರೆ ನೋಡೋಕಷ್ಟೇ ಜಿ ಪಿ ಪಾಟೀಲ್ ಇಡೀ ಮನೆಗೆ ಸರ್ವಾಧಿಕಾರಿ, ಆದರೆ ಈ ಮನೆಯಲ್ಲಿ ನಡೆಯೋದು ನನ್ನ ಆಟನೇ, ಈ ಜಿ ಪಿ ಪಾಟೀಲ್ ಕೂಡ ನನ್ನ ಕಪಿ ಮುಷ್ಟಿಯಲ್ಲೇ ಇರೋದು ಅನ್ನೋಷ್ಟು ಖುಷಿ ಆಗ್ತದೆ ಈ ಕಡೆ ಬೃಂದಾಗ. ಆತ ಕಡೆ ಭಾರ್ಗವಿ ಅರ್ಜುನ ಬರ್ಡೇಯನ್ನು ಸೆಲೆಬ್ರೇಟ್ ಮಾಡ್ತಾಳೆ. ಅಲ್ಲಿ ನಿಜಕ್ಕೂ ಅರ್ಜುನ್ ತನ್ನ ತಂದೆ ತಾಯಿಯನ್ನ ಮಿಸ್ ಮಾಡ್ಕೋತಾರೆ. ಆದರೆ ಭಾರ್ಗವಿ ತಂದೆ ತಾಯಿ ನೋಡ್ಕೊಂಡ ರೀತಿ, ಕೊಟ್ಟಂತಹ ಪ್ರೀತಿ ನಿಜಕ್ಕೂ ಅದು ಎಲ್ಲವನ್ನ ಕೂಡ ಮರೆಸುತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ಅರ್ಜುನ್ಗೆ ಬರ್ಡೇ ದಿನ ಒಂದು ಶರ್ಟ್ ಗಿಫ್ಟ್ ಮಾಡ್ತಾರೆ ಅತ್ತೆ ಮಾವ. ಬಟ್ ಅದು ತುಂಬ ಚೆನ್ನಾಗಿದೆ, ಅದಕ್ಕೂ ಮಿಗಿಲಾಗಿ ನನಗೊಂದು ಗಿಫ್ಟ್ ಬೇಕು ಅಂತ ಹೇಳಿ ರವೀಂದ್ರ ಭಟ್ಕಳ್ ಅವ್ರ ಹತ್ರ ಅರ್ಜುನ್ ಮಾತನ್ನ ತಗೋತಾರೆ. ನೀವು ಮತ್ತೆ ಕೋರ್ಟ್ ಬರಬೇಕು, ಲಾ ಪ್ರಾಕ್ಟೀಸ್ ಮಾಡಬೇಕು ಅಂತ. ಇದು ನನ್ನ ಆಸೆ ಅಷ್ಟೇ ಅಲ್ಲ, ಭಾರ್ಗವಿ ಆಸೆ ಕೂಡ. ನನ್ನ ಆಸೆ ಕೂಡ ನನ್ನ ತಂದೆ ಒಳ್ಳೆ ದಾರಿಲಿ ಹೋಗಬೇಕು ಅಂತ. ಅದಕ್ಕೆ ಭಾರ್ಗವಿ ಸಾಥ್ ಕೊಟ್ಟಿದ್ದಾರೆ. ಜೊತೆಗೆ ಭಾರ್ಗವಿ ಆಸೆ ಕೂಡ ನೀವು ಮತ್ತೆ ಕೋರ್ಟಿಗೆ ಬರಬೇಕು ಅನ್ನೋದು, ಅದಕ್ಕೆ ನಾನು ಸಾಥ್ ಕೊಡ್ತಿದ್ದೀನಿ ಅಂತ ಕೇಳ್ಕೊಂಡಾಗ ಮಕ್ಕಳ ಮನಸ್ಸಿಗೆ ಬೇಜಾರು ಮಾಡೋದು ಬೇಡ ಅನ್ನೋ ಕಾರಣಕ್ಕೆ ರವೀಂದ್ರ ಅವರು ಮತ್ತೆ ಒಪ್ಕೋತಾರೆ ಕೋರ್ಟಿಗೆ ಹೋಗೋದಕ್ಕೆ, ಲಾ ಪ್ರಾಕ್ಟೀಸ್ ಮಾಡೋದಕ್ಕೆ. ಇದರ ನಡುವೆ ಬೃಂದ ಜಿ ಪಿ ಪಾಟೀಲ್ ಮತ್ತು ಶಕ್ತಿ ಪ್ರಸಾದ್ಗೆ ಸಂಬಂಧಪಟ್ಟಂತಹ ರವೀಂದ್ರ ಭಟ್ಕಳ್ ಅವರ ಕೊನೆಯ ಕೇಸಿನ ಫೈಲನ್ನು ಅವರ ಮನೆಯಿಂದ ಎತ್ಕೊಂಡು ಬರೋದಕ್ಕೆ ವಿಕಿನ ಕಳಿಸಿದಾಳೆ. ವಿಕಿ ಎಲ್ಲ ಕಡೆ ಹುಡುಕ್ತಾರೆ, ಬಟ್ ಎಲ್ಲೂ ಕೂಡ ಕಾಣ್ ಸಿಗೋದಿಲ್ಲ. ಅದನ್ನ ನೋಡಿದ್ದೆ ಅವನಿಗೆ ಅನ್ಸುತ್ತೆ, ಓ ಕೊನೆ ಫೈಲ್ ಅಲ್ವಾ, ಹೆದರ್ಕೊಂಡ್ಬಿಟ್ಟಿದ್ದಾನೆ, ಆ ಫೈಲ್ ನೋಡಿದ್ರೆ ಸಾಕು ಭಯ ಆಗತ್ತೆ ಅನ್ಸುತ್ತೆ. ಅದೇ ಕಾರಣಕ್ಕೆ ಅವನಿನ್ನೂ ಅದರಿಂದ ಆಚೆ ಬರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅದನ್ನು ಸುಟ್ಟು ಹಾಕಿದಾನೆ, ಎಲ್ಲೋ ಎಸ್ದುಬಿಟ್ಟಿದ್ದಾನೆ ಅಂತ ಅನ್ಕೋತಾರೆ. ಅವನಿಗೆ ತಂಗಿ ಅಕ್ಕ ವಂದನ ಕೂಡ ಸಾಥ್ ಕೊಡ್ತಾಳೆ. Because ವಂದನ ಕೂಡ ಅರ್ಜುನ್ ಬರ್ಡೇ ಅಂತ ಮನೆಗೆ ಬಂದಿರ್ತಾರೆ. ಈ ಕಡೆ ಇಬ್ರು ಕೂಡ ಹುಡ್ಕಿದ್ರು ಕೂಡ ಫೈಲ್ ಸಿಗೋದಿಲ್ಲ. ಫೈನಲಿ ಡಿಸೈಡ್ ಆಗ್ತಾರೆ, ಬೃಂದಾಗೂ ಕೂಡ ವಿಷಯನ ಕನ್ವೆ ಮಾಡ್ತಾರೆ, ಯಾವುದೇ ರೀತಿಯ ಫೈಲ್ಸ್ ಇಲ್ಲ ಅಂತ. ಇದರ ನಡುವೆ ಆ ಮನೆಯಿಂದ ಇನ್ನೇನೋ ಹೋಗಬೇಕು ಅನ್ನೋಷ್ಟರಲ್ಲಿ ಇಡೀ ಮನೆಯವರು ಒಳಗಡೆ ಬರ್ತಾರೆ. ಅರ್ಜುನ್ ಭಾರ್ಗವಿ ಕೈಗೆ ರೆಡ್ ಹ್ಯಾಂಡ್ ಆಗಿ ವಿಕ್ಕಿ ಮತ್ತೆ ವಂದನ ಸಿಕ್ಕಿ ಬೀಳ್ತಾರೆ. ಬಂದಿದ್ದು ಯಾಕೆ ಅಂದಾಗ ಬರ್ಡೇ ಇತ್ತಲ್ವ, ಸ್ಪೆಷಲ್ ಸರ್ಪ್ರೈಸ್ ಕೊಡೋಣ ಅಂತ ಬಂದ್ವಿ, ಬಟ್ ನಮಗೆ ಸರ್ಪ್ರೈಸ್ ಆಯಿತು, ನೀವು ಯಾರು ಮನೆಯಲ್ಲಿ ಇರಲಿಲ್ಲ ಅನ್ನೋ ರೀತಿ ನಾಟಕ ಮಾಡ್ತಾರೆ ವಿಕ್ಕಿ. ನಂತರ ವಂದನ ಗಿಫ್ಟ್ ಮಾಡೋಕೆ ಹೋದಾಗ ಆ ಗಿಫ್ಟ್ ಬೇಕಾಗಿಲ್ಲ, ನನಗೆ ಸ್ಪೆಷಲ್ ಗಿಫ್ಟ್ ಸಿಕ್ಕಿದೆ ಅಂತ ಅರ್ಜುನ್ ಹೇಳಿದಾಗ, ಹಾಗಿದ್ರೆ ಕಾಸ್ಟ್ಲಿ ಎಷ್ಟು ಕೊಟ್ಟಿದ್ದಾಳೆ ನಿನ್ನ ಹೆಂಡತಿ ಅಂತ ವಂದನ ಕೇಳಿದಕ್ಕೆ ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ, ಯಾವುದು ಅಂತ ಕೇಳಬೇಡ, ಅರ್ಥ ಮಾಡ್ಕೊ, ಅದು ಪರ್ಸ್ನಲ್ ಅಂತ ಹೇಳಿ ಅರ್ಜುನ್ ತಿಳಿಸ್ತಾರೆ. ನಂತರ ಇಲ್ಲಿ ಈ ರೀತಿ ಎಲ್ಲ ಗಿಫ್ಟ್ ಕೊಡೋ ಬದಲು ಅನಾಥಾಶ್ರಮಕ್ಕೆ ಹೋಗಿ ಮಕ್ಕಳಿಗೆ ಊಟ ಕೊಡಿಸು ಅಂತ ಭಾರ್ಗವಿ ಹೇಳಿದಾಗ ಫ್ರೆಂಡ್ಸ್ ಎಲ್ಲರೂ ನಮ್ಮ ಭಾರ್ಗವಿ ಇದೇ ಕೆಲಸ ಮಾಡ್ತಾಳೆ, ಸ್ಟೇಷನರಿ ಐಟಮ್ಸ್ನ ಕೊಡ್ತಾಳೆ, ಜೊತೆಗೆ ಮಕ್ಕಳಿಗೆ ಊಟ ಹಾಕಿಸ್ತಾಳೆ, ಇದೇ ರೀತಿಯಾಗಿ ಅವಳು ತನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಅಂದಾಗ ಈ ಕಡೆ ವಿಕ್ಕಿ ನಾವು ಅದನ್ನೇ ಮಾಡೋಣ ಬಾ ಅಂತ ಹೋಗ್ತಾನೆ. ಅರ್ಜುನ್ ಕೂಡ ಇನ್ನು ಮುಂದೆ ನನ್ನ ಬರ್ಡೇ ಕೂಡ ಹಾಗೆ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ. ಈ ಕಡೆ ಜಿ ಪಿ ಪಾಟೀಲ್ ಬೃಂದ ಹತ್ರ ಏನಾಯ್ತು ಬೃಂದ ಆ ಒಂದು ಫೈಲ್ ವಿಷಯವಾಗಿ ಅಂತ ಕೇಳಿದಾಗ ವಿಕ್ಕಿನ ಕಳ್ಸಿದ ಮಾವ, ಅಲ್ಲಿ ಫೈಲ್ ಇಲ್ವಂತೆ, ಖಂಡಿತ ನಿಮ್ಮನ್ನ ಮತ್ತೆ ಶಕ್ತಿ ಪ್ರಸಾದ್ ಅಂಕಲ್ ಭಯಕ್ಕೆ ಫೈಲ್ನೇ ಸುಟ್ಟಾಕಿರ್ಬೋದು ಅನ್ಸತ್ತೆ ಅಂತ ಹೇಳಿದಾಗ ನಿಜವಾಗ್ಲೂ ಎಲ್ಲ ಕಡೆ ಚೆಕ್ ಮಾಡಿದ್ನ, ಆಮೇಲೆ ಏನಾದ್ರು ಸಿಕ್ಕಿದ್ರೆ ಖಂಡಿತ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಜಿ ಪಿ ಹೇಳಿದಕ್ಕೆ ಇಲ್ಲ ಮಾವ ವಿಕ್ಕಿನೇ ಕಳ್ಸಿದೆ, ಎಲ್ಲ ಕಡೆ ಹುಡ್ಕಿದಾನೆ ಸಿಕ್ಕಿಲ್ಲ ಅಂತಾನೆ ಬೃಂದ ಹೇಳಿದಾಗ ಹಾಗಿದ್ರೆ ಸರಿ ಹೋಯ್ತು ಅಂತ ಹೇಳಿ ಅವನೇ ಹೋಗಿದ್ದಾನೆ ಅಂದರೆ ಖಂಡಿತ ಸಿಕ್ಕಿರುವುದಿಲ್ಲ ಅಂತ ಜಿ ಪಿ ಕೂಡ ಅನ್ಕೋತಾರೆ. ಇತ್ತ ಕಡೆ ಶಕ್ತಿ ಪ್ರಸಾದ್ ಬಳಿ ವಿಕ್ಕಿ ಮತ್ತೆ ವಂದನಾ ಕೂಡ ಅದೇ ಫೈಲಿನ ವಿಷಯವಾಗಿ ಪ್ರಶ್ನೆ ಮಾಡ್ತಾರೆ, ಅಂಥದ್ದು ಏನಿದೆ, ಯಾಕಷ್ಟು ಭಯ ಪಡ್ತಿದ್ದೀರಾ ಅಂತ. ಅದಕ್ಕೆ ಶಕ್ತಿ ಪ್ರಸಾದ್ ಹೇಳುವುದು, ಅದು ನಿಜಕ್ಕೂ ಒಬ್ಬ ಸರ್ಕಾರಿ ನೌಕರನಿಗೆ ಸಂಬಂಧಪಟ್ಟನ ಜಮೀನು, ಆ ಒಂದು ಜಮೀನನ್ನು ನಾನು ಕಬಳಿಸಿದ್ದೆ, ಆ ವಿಷಯವಾಗಿ ರವೀಂದ್ರ ಕೇಸ್ ಹಾಕಿದ್ದ, ನನ್ನನ್ನು ಎಲ್ಲ ಕಡೆಯಿಂದ ಲಾಕ್ ಕೂಡ ಮಾಡಿದ್ದ, ನಿನ್ನನ್ನು ಹೇಗೆ ಭಾರ್ಗವಿ ಕೇಸಲ್ಲಿ ಮಗಳು ಲಾಕ್ ಮಾಡಿದ್ಲು ಅದೇ ರೀತಿ ಎಲ್ಲೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದರೆ ನಾನು ಜಿ ಪಿಗೆ ದುಡ್ಡು ಹಾಕ್ತೆ, ನಾನು ಆಗ್ತಾನೆ ಬೆಳೀತಿದ್ದೆ ರಾಜಕೀಯದಲ್ಲಿ, ಜಿ ಪಿ ಆಗ ನನ್ನ ಪರವಾಗಿ ಕೆಲಸ ಮಾಡ್ದ, ದುಡ್ಡಿಗೋಸ್ಕರ ರವೀಂದ್ರಗೆ ಬೆನ್ನಿಗೆ ಚೂರಿ ಹಾಕ್ತಾ, ರವೀಂದ್ರ ಒಬ್ಬ ಫ್ರಾಡ್ ಅನ್ನೋ ರೀತಿಯಲ್ಲಿ ಕೋರ್ಟಲ್ಲಿ ಬಿಂಬಿಸಿ ಅವನ ಬಾರ್ ಬಾರ್ ಕೌನ್ಸಿಲ್ ಮೆಂಬರ್ಶಿಪ್ಪನ್ನು ಕ್ಯಾನ್ಸಲ್ ಮಾಡಿ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿ ಹೊರಗಡೆ ದಬ್ಬಿಸಿದ್ವಿ ಅಂತ ಹೇಳ್ತಾರೆ. ಅಯ್ಯೋ, ಈ ಪುಟ್ ಕೇಸ್ಗೆ ಇಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂಡಿದ್ರ ಅಪ್ಪ ಅಂತ ಹೇಳಿ ವಿಕ್ಕಿ ಹೇಳಿದಾಗ ನೋಡೋಕಷ್ಟೇ ಚಿಕ್ಕ ಕೇಸ್ ಅನಿಸ್ತದೆ, ಬಟ್ ಈ ಒಂದು ಕೇಸ್ ಹೊರಗಡೆ ಬಂದರೆ ಸಾಕಷ್ಟು ಜನರ ಹೆಸರುಗಳು ಹೊರಗಡೆ ಬರ್ತವೆ. ತುಂಬಾ ಕೈವಾಡ ಇದೆ ಈ ಒಂದು ಸೈಟ್ ವಿಷಯವಾಗಿ, ತುಂಬಾ ಅದು ಎಂಥ ಕೇಸ್ ಅಂದರೆ ಭಯಾನಕ ಅಂತ ಕೂಡ ಹೇಳ್ತಾರೆ ಶಕ್ತಿ ಪ್ರಸಾದ. ತದನಂತರ ಆಯ್ತ ಕಡೆ ರವೀಂದ್ರ ಅವರ ಫ್ರೆಂಡ್ಸ್ ಎಲ್ಲ ಮನೆಗೆ ಹೋಗಿದ್ದಾರೆ, ಮತ್ತೆ ಲೈಸೆನ್ಸ್ನ ರಿಟ್ರೀವ್ ಮಾಡಿಸೋದಕ್ಕೋಸ್ಕರ ಅಪ್ಲಿಕೇಶನ್ ಫಾರ್ಮ್ಗೆ ಸೈನ್ ಹಾಕ್ಸೋದಕ್ಕೆ. ಅದೇ ಒಂದು ಸಮಯದಲ್ಲಿ ಜಿ ಪಿ ಬಗ್ಗೆ ಮಾತನಾಡೋಕೆ ಶುರು ಮಾಡ್ತಾರೆ. ಜಿ ಪಿ ನಿನಗೆ ಬೆನ್ನಿಗೆ ಚೂರಿ ಹಾಕ್ಬಿಟ್ಟ, ನೀನು ಒಬ್ಬ ದಕ್ಷ ಲಾಯರ್ ಅಂತೆಲ್ಲ ಹೇಳ್ತಾರೆ. ಅರ್ಜುನ್ ಯಾರು ಅಂತ ಪ್ರಶ್ನೆ ಮಾಡಿದಾಗ ನನ್ನ ಅಳಿಯ ಅಂತಾರೆ. ಆಗ ಅರ್ಜುನ್ಗೆ ನಿಮ್ಮ ಮಾವ ಎಂಥ ಒಳ್ಳೆ ಲಾಯರ್ ಗೊತ್ತಾ, ಪ್ರಾಮಾಣಿಕ, ನಿಜಕ್ಕೂ ಎಷ್ಟೋ ಜನರು ಇವನ ಹೆಸರು ಹೇಳ್ಕೊಂಡು ಇವತ್ತು ಜೀವನ ಮಾಡ್ತಿದ್ದಾರೆ, ತುಂಬ ಜನಗಳಿಗೆ ಸಹಾಯ ಮಾಡಿದ್ದಾನೆ. ಆದರೆ ಜಿ ಪಿ ಹಾಗಲ್ಲ, ದುಡ್ಡಿನಿಂದೆ ಓಡ್ತದ. ಇಬ್ರು ಒಂದೇ ಲಾ ಫಾರ್ಮಲ್ಲಿ ಕೆಲಸ ಮಾಡ್ತಿದ್ರು.
ಆಗ ಒಂದೇ ಲಾ ಫರ್ಮಲ್ಲಿ ಕೆಲಸ ಮಾಡ್ತಿದ್ರು ಕೂಡ ರವೀಂದ್ರ ದಕ್ಷತೆಗೆ ಹೆಸರಾಗಿದ್ರು. ಇವನು ಶ್ರೀಮಂತರ ಫ್ರೆಂಡ್ಶಿಪ್ಪನ್ನು ಬಯಸಿ ದುಡ್ಡಿಗೋಸ್ಕರ ಕೈ ಚಾಚ್ತಿದ್ದ. ಇದೇ ರೀತಿಯಾಗಿ ದುಡ್ಡಿನಿಂದೆ ಹೋಗಿ ನಮ್ಮ ರವೀಂದ್ರಗೆ ಬೆನ್ನಿಗೆ ಚೂರಿ ಹಾಕಿ ಮೋಸ ಮಾಡಿಬಿಟ್ಟ. ಖಂಡಿತ ಇವತ್ತು ರವೀಂದ್ರ ಮತ್ತೆ ಕೋರ್ಟ್ಗೆ ಹೋಗ್ತಿದ್ದಾನೆ ಅಂತ ಗೊತ್ತಾದರೆ ಖಂಡಿತ ಅವನು ನಡುಗಿ ಹೋಗೋದಂತೂ ಗ್ಯಾರಂಟಿ ಅಂತ ಹೇಳ್ತಾರೆ. ಆಗ ಅರ್ಜುನೇ ಹೇಳ್ಕೊತಾರೆ, ನಾನೇ ಜೆ ಪಿ ಪಾಟೀಲ್ ಅವರ ಮಗ, ನನ್ನ ತಂದೆ ತಪ್ಪು ಮಾಡಿದ್ದಾರೆ ಇಲ್ಲ ಅಂತ ಹೇಳೋದಿಲ್ಲ, ಬಟ್ ನನ್ನ ತಂದೆ ತುಂಬ ಒಳ್ಳೆ ಡ್ಯಾಡ್, ಬಟ್ ಸಹವಾಸ ದೋಷ ಆ ರೀತಿ ಆಗಿದ್ದಾರೆ. ಖಂಡಿತ ನೀವೇ ಒಂದಿನ ಮಾವನ ಹೊಗಳೋದಾಗೆ ನನ್ನ ಅಪ್ಪನ ಕೂಡ ಬೆಸ್ಟ್ ಲಾಯರ್ ಅಂತ ಹೇಳಿ ಹೋಗ್ಲೇ ಹೋಗ್ಲತ್ತೀರಾ ಅಂದಾಗ, ಹೌದಾ, ನಾವು ಮಾತಾಡಿದ್ರೆ ಮಾತಿನ ಬೇಜಾರಾಗಿದೆ, ಕ್ಷಮಿಸ್ಬೇಡಪ್ಪ, ನಿನ್ನಿಂದ ಮಾತ್ರ ಇವರಿಬ್ಬರನ್ನ ಸರಿಪಡಿಸೋದಕ್ಕೆ ಸಾಧ್ಯ, ಫ್ರೆಂಡ್ಶಿಪ್ಪನ್ನು ಮತ್ತೆ ಮಾಡೋಕ್ಕೆ ಸಾಧ್ಯ, ಜೆ ಪಿ ಪಾಟೀಲ್ನ ಹಾದಿಗೆ ತರೋಕ್ಕೆ ಸಾಧ್ಯ, ಒಳ್ಳೇದಾದರೆ ಅಷ್ಟೇ ಸಾಕು ಅಂತ ಹೇಳಿ ಅವರು ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ನಿರ್ಮಲಾ ಪಾಟೀಲ್ ಅವರು ಅರ್ಜುನ್ಗೆ ಕಾಲ್ ಮಾಡ್ತಾರೆ. ಬಟ್ ಭಾರ್ಗವಿ ಕಾಲ್ನ ಪಿಕ್ ಮಾಡ್ತಾರೆ. ಭಾರ್ಗವಿ ಪಿಕ್ ಮಾಡ್ತಿದ್ದಾಗೇನೆ ಈ ಕಡೆ ನಿರ್ಮಲಾ ಅವ್ರ ಕೋಪ ಎಲ್ಲಿರುತ್ತೋ, ನಿನ್ನ ಅಕ್ಕ ಏನೋ ಒಳ್ಳೆಯವಳೆ, ನೀನೇ ಸರಿ ಇಲ್ಲ, ನಿನ್ನ ಅಕ್ಕ ಎಂದೂ ಮನೇನ ಭಾಗ ಮಾಡಬೇಕು ಅನ್ಕೊಳ್ಳಿಲ್ಲ, ಬಟ್ ಬರ್ತದಾಗೆ ನನ್ನ ಮಗನ ಕರ್ಕೊಂಡು ಹೋಗ್ಬಿಟ್ಟೆ ನೀನು, ನಿಜವಾಗ್ಲೂ ನಿನಗೆ ತಾಯಿ ಶಾಪ ತಟ್ಟದೆ ಬಿಡೋದಿಲ್ಲ. ನಿಜಕ್ಕೂ ಎಷ್ಟು ತಾಯಂದಿರು ಇದೇ ರೀತಿ ಅನುಭವಿಸ್ತಿದ್ದಾರೆ, ನನ್ನ ಪರಿಸ್ಥಿತಿ ಕೂಡ ಹಾಗೆ ಆಗೋಯ್ತು, ನೀನು ಒಂದಿನ ತಾಯಿ ಆಗ್ತೀಯ ಅನ್ನೋ ನಿನಗೂ ಗೊತ್ತಾಗತ್ತೆ ಅಂತ ಹೇಳಿ ಇಡೀ ಶಾಪ ಹಾಕ್ಬಿಡ್ತಾರೆ. ಈ ಕಡೆ ಅರ್ಜುನ್ ಬರ್ತದಾಗ ನಿಮ್ಮಮ್ಮ ಕಾಲ್ ಮಾಡಿದ್ದಾರೆ, ವಿಶ್ ಮಾಡಲಿಕ್ಕೆ ತಗೊಳ್ಳಿ ಅಂತ ತನ್ನ ನೋವನ್ನ ಹಾಗೆ ನುಂಗ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಮೌ ನೀವ್ಯಾರು ನೆನ್ಪು ಮಾಡ್ಕೊಂಡ್ರಲ್ಲ ಅಂತ ಅರ್ಜುನ್ ಖುಷಿ ಪಡ್ತಾರೆ. ನೆನಪಾಗೋದಿಲ್ವಾ ಮಗ್ನೆ ಅಂತ ಹೇಳಿ ವಿಶ್ ಮಾಡಿ, ಮನ್ಬಿಡು ಮಗ್ನೆ, ನಿನ್ಗೋಸ್ಕರ ನಿನ್ನ ಫೇವ್ರೆಟ್ ಸ್ವೀಟ್ ಮಾಡ್ತೀನಿ ಅಂದಾಗ ನೀವು ನನ್ನ ಮಾತ್ರ ಕರೀತಿದ್ರ ಅಥವಾ ಭಾರ್ಗವಿ ಸಮೇತನ ಅಂತ ಅರ್ಜುನ್ ಪ್ರಶ್ನೆ ಮಾಡಿದಾಗ, ನಾವು ಯಾಕೆ ಅವಳನ್ನ ಕರೆಯೋಣ, ಅವಳು ನನ್ನ ಶತ್ರು ಅಂತಾರೆ. ಹೌದಾ, ಹಾಗಾದ್ರೆ ನನ್ನ ಹೆಂಡತಿಗೆ ರೆಸ್ಪೆಕ್ಟ್ ಇಲ್ದಿರೋ ಜಾಗದಲ್ಲಿ ನಾನು ಕೂಡ ಇರೋದಿಲ್ಲ ಅಂತ ಹೇಳಿ ಅರ್ಜುನ್ ಅಲ್ಲಿಂದ ಹೊರಟು ಅರ್ಜುನ್ ಕಾಲ್ನ ಕಟ್ ಮಾಡಿಬಿಡ್ತಾರೆ. ತದನಂತರ ಈತ ಕಡೆ ಭಾರ್ಗವಿ ತನ್ನ ಅಮ್ಮನ ಹತ್ರ ತುಂಬ ಖುಷಿಯಿಂದ ಹೇಳ್ಕೊತಿದ್ದಾಳೆ, ಅಪ್ಪ ಮತ್ತೆ ಕೋರ್ಟ್ಗೆ ಹೋಗ್ತಿದ್ದಾರೆ, ತುಂಬ ಖುಷಿ ಆಗ್ತದ, ಕೊನೆಗೂ ಕೂಡ ನನ್ನ ಅಪ್ಪನಿಂದ ಎಷ್ಟೋ ಜನಕ್ಕೆ ನ್ಯಾಯ ಸಿಗೋ ಟೈಮ್ ಬಂದೇ ಬಿಟ್ಟು. ಜಸ್ಟ್ ಶಕ್ತಿ ಮತ್ತು ಜಿ ಪಿ ಮಾವನ ಮುಂದೆ ಅಷ್ಟೇ ಅಲ್ಲ, ಎಷ್ಟೋ ಜನರ ಮುಂದೆ ನನ್ನಪ್ಪ ನಿಂತು ಹೋರಾಟ ಮಾಡ್ತಾರೆ, ನನ್ನಪ್ಪ ಅನ್ಕೊಳ್ಳೋದಕ್ಕೆ ಎಷ್ಟು ಹೆಮ್ಮೆ ಆಗತ್ತ ಅಂದಾಗ, ನೀನು ಇನ್ನೂ ಜಿ ಪಿ ವಿರುದ್ಧವಾಗಿ ಸೇಡು ಇಟ್ಕೊಂಡಿದ್ಯಾ ಭಾರ್ಗವಿ ಅಂತ ಅಮ್ಮ ಕೇಳಿದಾಗ, ಇಲ್ಲ ಅಮ್ಮ, ಆ ರೀತಿ ಏನೂ ಸೇಡಿಲ್ಲ, ಆದರೆ ಮಗಳಾಗೆ ನನ್ನ ತಂದೆ ಗೆಲ್ಲಬೇಕು, ನನ್ನ ತಂದೆ ಮತ್ತೆ ಕೋರ್ಟಿಗೆ ಬರಬೇಕು ಅನ್ನುವ ಆಸೆ ಇರತ್ತಲ್ವ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಹಾಗಿದ್ರೆ ಒಳ್ಳೇದಾಗಲಿ, ಖಂಡಿತ ನಿಮ್ಮ ತಂದೆ ತುಂಬ ದಿನಗಳ ಕಾಲ ನಿದ್ದೆ ಮಾಡಿಲ್ಲ, ನನಗೆ ಸ್ಟಾರ್ಟಿಂಗಲ್ಲಿ ಗೊತ್ತೇ ಇರಲಿಲ್ಲ ಯಾಕೆ ಗಂಡಸು ಕೆಲ್ಸಕ್ಕೆ ಹೋಗೋದಿಲ್ಲ ಅಂತ ತುಂಬ ಬೈತಿದ್ದೆ, ಅವ್ರ ಮನಸ್ಸಿಗೆ ಎಷ್ಟು ಹರ್ಟ್ ಆಗಿತ್ತು. ಆದರೆ ಇವತ್ತು ಮತ್ತೆ ಅವರು ಇಷ್ಟಪಟ್ಟು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ನಂಗೆ ತುಂಬ ಖುಷಿ ಆಗ್ತದೆ. ಇನ್ನೂ ನಮ್ಮ ಮನೇಲಿ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇರುವುದಿಲ್ಲ, ಖಂಡಿತವಾಗ್ಲೂ ಇನ್ನು ಮುಂದೆ ನಮ್ಮ ಮನೇಲಿ ಖುಷಿನೋ ಖುಷಿ ಅಂತ ಹೇಳಿ ಹೇಳ್ತಿದ್ದಾರೆ. ತದನಂತರ ಆಯ್ತ ಕಡೆ ಜಿ ಪಿ ಪಾಟೀಲ್ ಮನೆಗೆ ಬೃಂದ ಯಾರನ್ನೋ ಕರ್ಕೊಂಡು ಬಂದಿದ್ದಾಳೆ. ಕರ್ಕೊಂಡು ಬಂದಿದ್ದೆ ಆ ವ್ಯಕ್ತಿ ಕೂಡ ಇಲ್ಲಿ ಜೆ ಪಿ ಮುಂದೆ ನಮ್ಮ ಒಂದು ಬಿಲ್ಡಿಂಗ್ ಅಲ್ಲಿ ಕಾಂಟ್ರಾಕ್ಟ್ ನಡೀತಾ ಇತ್ತು. ಅಲ್ಲಿಗೆ ಬಂದಂಥ ಕೂಲಿ ಕಾರ್ಮಿಕರ ಒಂದು ಮಗು ಕಾಣಿಸ್ತಿಲ್ಲ, ಅದಕ್ಕೆ ನಾವೇ ಹೊಣೆ ಅಂತ ಹೇಳ್ತಿದ್ದಾರೆ. ಎಷ್ಟೇ ಖರ್ಚಾದರೂ ಕೂಡ ಪರವಾಗಿಲ್ಲ, ಬಟ್ ನೀವು ನಮ್ಮನ್ನ ಕಾಪಾಡಬೇಕು ಅಂತ ಹೇಳಿ ಕೇಳ್ಕೊತಿದ್ದಾರೆ. ನೀವೇನು ಯೋಚನೆ ಮಾಡಬೇಡಿ, ಎಲ್ವನ್ನ ಕೂಡ ನಾನು ನೋಡ್ಕೋತೀನಿ ಅಂತ ಹೇಳಿ ಜಿ ಪಿ ಪಾಟೀಲ್ ಹೇಳ್ತಾರೆ. ತದನಂತರ ಆತ ಕಡೆ ರವೀಂದ್ರ ಭಟ್ಕಳ್ ಅವ್ರ ಮುಂದೆ ಯಾವ ಮಗು ಕಳವಾಗಿದೆಯೋ ಆ ತಂದೆ ತಾಯಿ ಗೋಳಾಡ್ತಿದ್ದಾರೆ. ನಮ್ಮ ಮಗುಗೆ ಹೇಗೆ ಕಾಪಾಡೋದು, ನಮ್ಮ ಮಗುನ ಕಾಪಾಡೋದು ಯಾರು, ನಮ್ಮ ಮಗು ಎಲ್ಲಿದೆ, ನಾವು ಏನು ಮಾಡೋಣ ಅಂತ ಹೇಳಿ ಹೇಳಿದಾಗ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ನೀವೇನು ಯೋಚನೆ ಮಾಡಬೇಡಿ, ದುಃಖಿಸ್ಬೇಡಿ, ನಿಮ್ಮ ಮಗು ಅಲ್ವಾ, ಖಂಡಿತ ನನ್ನ ಮಗಳಿದ್ದಾಳೆ, ಹುಡುಕಿಸ್ಕೊಡ್ತಾಳೆ, ಖಂಡಿತ ನಿಮ್ಮ ಮಗುವಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ನನ್ನ ಮಗಳಿದ್ದಾಳೆ ಭಾರ್ಗವಿ ಅಂತ ಹೇಳಿ ಹೇಳ್ತಿದ್ದಾರೆ. ಮತ್ತೆ ಜಿ ಪಿಯ ಹಾಗೆ ಭಾರ್ಗವಿಯ ನಡುವೆ ಮತ್ತೆ ವಾರ್ ಶುರು ಆಗ್ತದೆ. ಒಂದು ಮಗುವಿಗಾಗಿ ಇಲ್ಲಿ ಭಾರ್ಗವಿ ಹೋರಾಟ ಮಾಡ್ತಿದ್ರ, ಆ ಮಗುವಿನ ಕಾಪಾಡೋದಕ್ಕೋಸ್ಕರ ಜಿ ಪಿ ಕಣಕ್ಕಿಳಿತಿದ್ದಾರೆ. ಹಾಗಿದ್ರೆ ಕೊನೆಗೂ ಕೋರ್ಟಿನ ಮತ್ತೊಂದು ಯುದ್ಧದಲ್ಲಿ ಜಯ ಯಾರಿಗೆ ಸಿಗುತ್ತೆ? ಈ ಬಾರಿ ಕೂಡ ನ್ಯಾಯ ಮತ್ತು ಅನ್ಯಾಯ ನಡುವೆನೇ ಹೋರಾಟ ಶುರುವಾಗಿದೆ. ಹಾಗಿದ್ರೆ ಪ್ರತಿ ಬಾರಿ ಅನ್ಯಾಯದವರ ಪರನೇ ನಿಂತಿರ್ತಕ್ಕಂಥ ಜಿ ಪಿ ಪಾಟೀಲ್ಗೆ ಮತ್ತೊಮ್ಮೆ ಸೋಲನ್ನ ಉಣಬಡಿಸ್ತಾಳ ಭಾರ್ಗವಿ. ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.